ಕನ್ನಡ ಚಿತ್ರರಂಗದ Real Star Upendra ರಾಜಕೀಯ ಎಂಟ್ರಿ ಆಗ್ತಾರೆ ಅನ್ನೋದು ಮೊದಲಿನಿಂದಲೂ ಕೇಳಿ ಬಂದಂತಹ ಮಾತು. ಈಗ ಮತ್ತೆ ಅದೇ ಸುದ್ದಿ ಹರಿದಾಡ್ತಾ ಇರುವಂತಹದ್ದು. ಈ ಬಗ್ಗೆ ಅವರ ಆಪ್ತರ ಬಳಿ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬನ್ನಿ, ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈಗ ಉಪೇಂದ್ರ ಅವರು ಮೊದಲಿಂದಲೂ ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಅನ್ನುವ ಮಾತುಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದ್ದಂಥದ್ದು. ಈಗ ಮತ್ತೆ ಅದೇ ಸುದ್ದಿ ಹರಿದಾಡ್ತಾ ಇರುವಂಥದ್ದು. ಒಂದು ವೇಳೆ ಉಪೇಂದ್ರ ರಾಜಕೀಯಕ್ಕೆ ಎಂಟ್ರಿ ಕೊಟ್ರೆ ಎಂಟ್ರಿ ಹೇಗಿರುತ್ತೆ?
ಹರೀಶ್, ಚಿತ್ರನಟ ಉಪೇಂದ್ರ ರಾಜಕೀಯಕ್ಕೆ ಬರ್ತಾರೆ, ರಾಜಕೀಯ ಪ್ರವೇಶ ಮಾಡ್ತಾರೆ ಅನ್ನುವಂತಹ ಒಂದು ಮಾಹಿತಿ ಹಲವು ಸಮಯದಿಂದ ಕೂಡ ಇತ್ತು. ಆದರೆ ಸ್ವತಃ ಉಪೇಂದ್ರ ಅವರೇ ಅದನ್ನ ತಳ್ಳಿ ಹಾಕ್ತಾನೆ ಬಂದಿದ್ರು. ರಾಜಕೀಯ ಪ್ರವೇಶಕ್ಕೆ ಸೂಕ್ತ ಕಾಲ ಇನ್ನೂ ಬಂದಿಲ್ಲ ಅನ್ನುವಂತಹ ಉತ್ತರವೇ ಅವರಿಂದ ಬರ್ತಾ ಇತ್ತು. ಆದರೆ ಇದೀಗ ಮತ್ತೆ ಉಪೇಂದ್ರ ಅವರು ಚಿತ್ರರಂಗದಲ್ಲಿ ಸ್ಟಾರ್ ಆಗಿರುವಂತಹ ಉಪೇಂದ್ರ ಮತ್ತೆ ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳೀಗ ಬಲವಾಗಿ ಕೇಳಿ ಬರ್ತಾ ಇದೆ. ಸುವರ್ಣ ನ್ಯೂಸ್ಗೆ ಮತ್ತು ಕನ್ನಡಪ್ರಭಕ್ಕೆ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಪ್ರಕಾರ ಶೀಘ್ರದಲ್ಲೇ ಉಪೇಂದ್ರ ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳಿವೆ. ಆದರೆ ಯಾವಾಗ ಅನ್ನುವಂಥದ್ದು ಇನ್ನೂ ಕೂಡ ಖಚಿತ ಆಗಿಲ್ಲ. ಯಾಕೆಂದ್ರೆ ಒಂದು ಕಡೆ ತಮಿಳುನಾಡಿನಲ್ಲಿ ರಜನಿಕಾಂತ್ ಮತ್ತೆ ಕಮಲ್ ಹಾಸನ್ ಅವರು ರಾಜಕೀಯ ಪ್ರವೇಶ ಮಾಡುವಂತಹ ಸುದ್ದಿ ಬಲವಾಗ್ತಿರುವಂತದ್ದು, ಅದರ ಜೊತೆಲಿ ಈಗ ಕರ್ನಾಟಕದಲ್ಲಿ ಉಪೇಂದ್ರ ಅವರು ರಾಜಕೀಯವನ್ನ ಪ್ರವೇಶ ಮಾಡ್ತಾ ಇರುವಂತಹ ಸುದ್ದಿ ಎಲ್ಲವೂ ಕೂಡ ಏಕಕಾಲದಲ್ಲಿ ಕೇಳಿ ಬರ್ತಾ ಇದೆ. ಉಪೇಂದ್ರ ಅವರ ನಿಕಟವರ್ತಿಗಳ ಒಂದು ಮೂಲದ ಪ್ರಕಾರ ಶೀಘ್ರದಲ್ಲೇ ಉಪೇಂದ್ರ ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ ಅನ್ನುವಂಥದ್ದು ಇರುವಂತಹ ಮಾಹಿತಿ. ಈ ಸಂಬಂಧವಾಗಿ ಬೇಕಾಗಿರುವಂತಹ ಅಗತ್ಯವಾಗಿರುವಂತಹ ತಯಾರಿಯನ್ನ, ರಾಜಕೀಯ ಪ್ರವೇಶದ ರೂಪುರೇಷೆಯನ್ನ ಯಾವ ರೀತಿಯಾಗಿ ತಾವು ರಾಜಕೀಯವನ್ನ ಪ್ರವೇಶ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಉಪೇಂದ್ರ ಒಂದಷ್ಟು ರೂಪುರೇಷೆಯನ್ನ ತಯಾರು ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳಿವೆ. ಉಪೇಂದ್ರ ಅವರಿಗೂ ಕೂಡ ಒಂದಷ್ಟು ಕನಸುಗಳಿದೆ. ರಾಜಕೀಯವನ್ನ ಪ್ರವೇಶ ಮಾಡೋದಾದ್ರೆ ಅದು ಯಾವ ರೀತಿ ಇರಬೇಕು ಅನ್ನುವಂಥದ್ದು ಕೂಡ ಅವರದ್ದೇ ಆದಂತಹ ಒಂದು ಕನಸುಗಳಿವೆ. ಹಾಗಾಗಿ ಅದೇ ರೀತಿಯಾದಂತಹ ಅದೇ ತಮ್ಮ ಒಂದು ಕನಸು ಏನಿದೆ ರಾಜಕೀಯ ಪ್ರವೇಶ ಮಾಡುವಂಥದ್ದು, ಅದೇ ಮಾದರಿಯಲ್ಲಿ ರಾಜಕೀಯವನ್ನ ಪ್ರವೇಶ ಮಾಡುವಂತಹ ನಿಟ್ಟಿನಲ್ಲಿ ಅವರು ಚಿಂತನೆಯನ್ನ ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಈ ಹಿಂದೆ ಸಾಕಷ್ಟು ಬಾರಿ ಉಪೇಂದ್ರ ಅವರು ತಮ್ಮ ಒಂದು ಚಲನಚಿತ್ರಗಳ ಮೂಲಕ ರಾಜಕೀಯದ ಬಗ್ಗೆ, ಒಂದು ರಾಜಕಾರಣಿಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ರು. ರಾಜಕಾರಣಿಗಳನ್ನ ಬಿಂಬಿಸಿದಂತಹ ರೀತಿ ಇತ್ತು, ರಾಜಕೀಯವನ್ನು ಅವರು ತಮ್ಮ ಚಿತ್ರದಲ್ಲಿ ತೋರಿಸಿದಂತಹ ರೀತಿ ಏನಿತ್ತು ಆ ರೀತಿಯಾಗಿ ಕೂಡ ತಮ್ಮ ಒಂದು ರಾಜಕೀಯ ಪ್ರವೇಶ ಇರಬೇಕು ಅನ್ನುವಂಥದ್ದು. ಅದಲ್ಲದೆ ಸಾಮಾಜಿಕವಾಗಿ ಒಂದಷ್ಟು ಸಾಮಾಜಿಕ ಕಳಕಳಿಯ ಕೆಲಸಗಳಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂತಹ ಒಂದು ಇಚ್ಛಾಶಕ್ತಿ ಕೂಡ ಉಪೇಂದ್ರ ಅವರಲ್ಲಿದೆ. ಈ ಹಿಂದೆ ಕೂಡ ಸಾಕಷ್ಟು ಚಲನಚಿತ್ರರಂಗವನ್ನ ಹೊರತುಪಡಿಸಿ ಸಾಕಷ್ಟು ಸಾಮಾಜಿಕ ಒಂದು ಕೆಲಸಗಳಲ್ಲಿ ಕೂಡ ಅವರು ಪಾಲ್ಗೊಂಡಿದ್ರು. ಅಣ್ಣಾ ಹಜಾರೆ ಮತ್ತು ಸಂತೋಷ್ ಹೆಗಡೆ ಅವರು ಭ್ರಷ್ಟಾಚಾರದ ವಿರೋಧಿಯಾದಂತಹ ಹೋರಾಟವನ್ನು ನಡೆಸಿದಂತಹ ಸಂದರ್ಭದಲ್ಲೂ ಕೂಡ ಉಪೇಂದ್ರ ಆ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಿದ್ರು. ಫ್ರೀಡಂ ಪಾರ್ಕ್ ನಲ್ಲಿ ನಡೆದಂತಹ ಒಂದು ಸತ್ಯಾಗ್ರಹ ಹೋರಾಟದಲ್ಲೂ ಕೂಡ ಉಪೇಂದ್ರ ಪಾಲ್ಗೊಂಡಿದ್ರು. ಅದಲ್ಲದೆ ಇನ್ನಷ್ಟು ಕೆಲವು ಸಾಮಾಜಿಕ ಹೋರಾಟಗಳಲ್ಲೂ ಕೂಡ ಉಪೇಂದ್ರ ತಮ್ಮ ಕೈ ಜೋಡಿಸಿದ್ರು. ಹೀಗಾಗಿ ರಾಜಕೀಯವಾಗಿ ಪಾದಾರ್ಪಣೆ ಮಾಡಬೇಕು, ಸಾಮಾಜಿಕ ಸೇವೆ ಮಾಡಬೇಕು ಅನ್ನುವಂತಹ ತುಡಿತ ಕೂಡ ಉಪೇಂದ್ರ ಅವರಲ್ಲಿದೆ. ಆದ್ರೆ ಸೂಕ್ತವಾಗಿ ಅದಕ್ಕೊಂದು ಕಾಲ ಬಂದಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಎಲ್ಲವನ್ನೂ ಕೂಡ ಸೂಕ್ತ ಸಿದ್ಧತೆ ಮಾಡಿಕೊಂಡು ರಾಜಕೀಯ ಪ್ರವೇಶ ಮಾಡುವಂತಹ ಚಿಂತನೆಯನ್ನು ಅವರ ಹೊಂದಿರುವಂತದ್ದು. ಒಂದು ಮಾಹಿತಿಯ ಪ್ರಕಾರ ಈಗಾಗಲೇ ಕರ್ನಾಟಕದಲ್ಲಿ ಈಗಾಗಲೇ ಉಪೇಂದ್ರ ಅವರು ರಾಜಕೀಯವನ್ನ ಪ್ರವೇಶ ಮಾಡಬೇಕಾಗಿತ್ತು.
ಆಮ್ ಆದ್ಮಿ ಪಕ್ಷದ ಮೂಲಕವೇ ಅವರು ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ಈ ಹಿಂದೆ ಇತ್ತು.
Yes,
ಆದ್ರೆ ಅದು ಯಾವುದು ಕೂಡ ನಿಜ ಆಗ್ಲಿಲ್ಲ. ಇದೀಗ ಮತ್ತೆ ಅವರು ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಇದೆ.
okay
ಹೀಗಾಗಿ ಯಾವ ರೀತಿಯಲ್ಲಿ ಮಾಡಬೇಕು, ರಾಜಕೀಯ ಪ್ರವೇಶದ ಯಾವ ರೀತಿ ಇರಬೇಕು ಅನ್ನುವಂಥದ್ರ ಬಗ್ಗೆ ಅವರು ಇನ್ನೂ ಕೂಡ ಚಿಂತನೆಯನ್ನ ಮಾಡ್ತಿದ್ದಾರೆ.
okay,
ಬಹುತೇಕ ಒಂದೆರಡು ತಿಂಗಳಲ್ಲಿ ಈ ಒಂದು ಉಪೇಂದ್ರ ಅವರ ಚಿಂತನೆ ಏನಿದೆ ಅದಕ್ಕೆ ಉತ್ತರ ಸಿಗಬಹುದು.
yes
ಹರೀಶ್.
yes Kiran, ತಮ್ಮ ಮಾಹಿತಿಗೆ ಧನ್ಯವಾದ.